ನಿಮಗೆಲ್ಲ basava sanskriti ಚಾನಲ್ಗೆ ಸ್ವಾಗತ. ಇಂದಿನ ವಚನ ಅಕ್ಕ ಮಹಾದೇವಿಯವರ ವಚನ. ಈ ವಚನ ಎಷ್ಟು ಜನಪ್ರಿಯವಾಗಿದೆ ಅಂದರೆ ಇದನ್ನು ಓದಲು ಹೋದರೂ ನಿಮ್ಮ ಬಾಯಲ್ಲಿ ಸಂಗೀತ ಬರುತ್ತೆ. ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ನಾನೊಂದ ಕನಸ ಕಂಡೆ. ಇವತ್ತು ನೂರಾರು ವಚನಗಳನ್ನು ಸಂಗೀತದ ಕ್ಷೇತ್ರದಲ್ಲಿ ಗಾಯಕರು, ಸಂಗೀತಗಾರರು ಅತಿ ಇಷ್ಟಪಟ್ಟು ಬಳಸುತ್ತಿದ್ದಾರೆ. ಅದಕ್ಕೆ ಈ ವಚನದ ಜನಪ್ರಿಯತೆಯೇ ಒಂದು ಸಾಕ್ಷಿ. ವಚನ ಇಂತಿದೆ: ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕಿ ಅಡಕೆ ಎಲೆ ತೆಂಗಿನಕಾಯಿ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಮನೆಗೆ ಬಂದುದ ಕಂಡೆನವ್ವ, ಮಿಕ್ಕು ಮೀರಿ ಹೋಹನ ಬೆಂಬತ್ತಿ ಕೈವಿಡಿದೆನು, ಚೆನ್ನ ಮಲ್ಲಿಕಾರ್ಜುನನ ಕಂಡು ಕಂದೆರೆದೆನು. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಅಕ್ಕ ಮಹಾದೇವಿಯವರು ಈ ವಚನದಲ್ಲಿ ತಮ್ಮ ಕನಸಿನ ಮೂಲಕ ಭಕ್ತಿಯ ಪಥವನ್ನು, ಅಂದರೆ ಅವರು ಹೇಗೆ ಶಿವನೊಂದಿಗೆ ಒಂದಾದರು ಎಂದು ಸುಂದರವಾಗಿ ವರ್ಣಿಸಿದ್ದಾರೆ. ಅಕ್ಕಿ ಅಡಕೆ ಎಲೆ ತೆಂಗಿನಕಾಯಿ ಕಂಡೆ ಅಂದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇವು ಪೂಜೆಯ ಮತ್ತು ಶುದ್ಧತೆಯ ಸಂಕೇತಗಳು. ಅವುಗಳನ್ನು ಕಾಣುವುದು ಆಕೆಯ ಮನಸ್ಸಿನಲ್ಲಿ ಶುದ್ಧತೆಯ ಮತ್ತು ದೈವಿಕ ಚಿಂತನೆಯ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವ ಅಂದರೆ ಜಟಾಧಾರಿ ಶಿವಭಿಕ್ಷು. ಅದು ಆತ್ಮದ ಗುರು ಅಥವಾ ದೇವರ ಸಂಕೇತ. ಅವನನ್ನು ಮನೆಗೆ ಬಂದುದನ್ನು ಕಾಣುವುದು ದೈವದ ಆಗಮನವನ್ನು ಸೂಚಿಸುತ್ತದೆ. ಅವಳು ಎಲ್ಲ ಲೋಕಾಸಕ್ತಿಗಳನ್ನು, ಭೌತಿಕ ಬಯಕೆಗಳನ್ನು ತ್ಯಜಿಸಿ ಆ ದೈವಿಕ ರೂಪವನ್ನು ಹಿಂಬಾಲಿಸುತ್ತಾಳೆ. ಮಿಕ್ಕಿ ಮೀರಿ ಹೋಹನ ಬೆಂಬತ್ತಿ ಕೈವಿಡಿದೆನು ಅಂದರೆ ಅವಳ ಕಣ್ಣುಗಳು ದೈವದ ದೃಶ್ಯದಿಂದಲೇ ತುಂಬಿ ಪರಮಾನಂದದಲ್ಲಿ ಮುಳುಗುತ್ತವೆ. ಇಷ್ಟರ ಮಟ್ಟಿಗೆ ಆಕೆಯ ಭಕ್ತಿ ಉತ್ಕಟವಾಗುತ್ತದೆ. ಅಂತಿಮವಾಗಿ ಅವಳಿಗೆ ಚೆನ್ನ ಮಲ್ಲಿಕಾರ್ಜುನ ಅಂದರೆ ಶಿವನ ದರ್ಶನವಾಗುತ್ತದೆ. ಇದು ಆಧ್ಯಾತ್ಮಿಕ ಮಿಲನದ ಕ್ಷಣ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವನ್ನು ಉದಾಹರಣೆಯೊಂದಿಗೆ ನೋಡೋಣ. ಒಂದು ಜ್ವಾಲೆಯ ಸುತ್ತ ಅಥವಾ ದೀಪದ ಸುತ್ತ ತಿರುಗುವ ಚಿಟ್ಟೆಯನ್ನು ಕಲ್ಪಿಸಿಕೊಳ್ಳಿ. ಮೊದಲು ಅದು ಬೆಳಕಿಗೆ ಆಕರ್ಷಿತವಾಗುತ್ತದೆ, ಆದರೆ ಹತ್ತಿಕೊಂಡಂತೆ ಆ ದೀಪದಲ್ಲಿ ಅದು ದಹಿಸುತ್ತದೆ. ನೋವಿನಿಂದಲ್ಲ, ಆ ಬೆಳಕಿನ ಮೇಲಿನ ಪ್ರೀತಿಯಿಂದ, ಆಕರ್ಷಣೆಯಿಂದ. ಅಕ್ಕ ಮಹಾದೇವಿಯ ಭಕ್ತಿ ಆ ಚಿಟ್ಟೆಯ ಪ್ರೀತಿಯಂತೆ. ಅವಳು ಶಿವನ ಬೆಳಕಿನತ್ತ ಹೆಜ್ಜೆ ಹಾಕುತ್ತಾಳೆ. ಎಲ್ಲ ಲೋಕಾಸಕ್ತಿಗಳನ್ನು ಬಿಟ್ಟು ಕೊನೆಗೆ ಆ ದೈವಿ ಬೆಳಕಿನಲ್ಲೇ ಪ್ರೀತಿಯಿಂದ ಲೀನವಾಗುತ್ತಾಳೆ. ಹೇಗೆ ಚಿಟ್ಟೆ ಜ್ವಾಲೆಯೊಂದಿಗೆ ಒಂದಾಗುತ್ತದೆಯೋ ಹಾಗೆ ಅಕ್ಕ ಮಹಾದೇವಿಯು ಚೆನ್ನ ಮಲ್ಲಿಕಾರ್ಜುನನೊಂದಿಗೆ ಒಂದಾಗುತ್ತಾಳೆ. ಇದೇ ನಿಜವಾದ ವೈರಾಗ್ಯ ಮತ್ತು ಮೋಕ್ಷದ ಸಾರ.
ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ಅಕ್ಕಿ ಅಡಕೆ ಎಲೆ ತೆಂಗಿನಕಾಯಿ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಮನೆಗೆ ಬಂದುದ ಕಂಡೆನವ್ವ, ಮಿಕ್ಕು ಮೀರಿ ಹೋಹನ ಬೆಂಬತ್ತಿ ಕೈವಿಡಿದೆನು, ಚೆನ್ನ ಮಲ್ಲಿಕಾರ್ಜುನನ ಕಂಡು ಕಂದೆರೆದೆನು. ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ನಾನೊಂದ ಕನಸ ಕಂಡೆ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.